ನಿಮ್ಮವರಣ್ಣ ಅಲ್ವಾ? ನಿಮ್ಮವ?
ಅವು ನಮ್ಮ ಮಗಳು.
ಅವ ನಿಮ್ಮವ? ಅವಕ್ಕೇನು ಹೇಳಿದ್ರ? 78,000. ಹ್ಞೂ ಹ್ಞೂ. ಹೋರಿಗಳ ಯಾವೂರು? ಪಾಂಡವಪುರ.
ಸುಮ್ಮನೆ ಬೇಡ.
ನಿಮ್ಮವ?
ಹ್ಞೂ, ಕಿವಿ. ಹಾಂ, ನಮ್ಮ
ಏನು ಹೇಳಿದ್ರ?
65.
65,000ನಾ?
ಹಾಂ.
ಕಟ್ಸೋ ಹೋರಿಗಳು?
ಕಡ್ಸು.
ಕಟ್ಸುಗಳು. ಏನೊಂದು 6 ತಿಂಗಳವ?
ಹಾಂ, ಒಂದು 6 ತಿಂಗಳು.
ಹಾಂ ಹಾಂ. ಇವು ನಿಮ್ಮವ?
ಅಲ್ಲ.
ಅಲ್ಲ. ನಿಮ್ದು ಯಾವೂರು?
ನಮ್ಮದು ಹುಲಿಯೂರು.
ಹುಲಿಯೂರು ದುರ್ಗ.
ಹಾಂ.
ಹಾಂ ಹಾಂ.
ಏನ್ ಮಾಡ್ತಾ ಇದ್ದೀರಾ?
ಸುಮ್ಮನೆ ಕೇಳೋದು ಹೋಗೋದು ಮಾಡಿದ್ರೆ ಆಯ್ತದ? ಹಿಂಗೆಲ್ಲ ಹಿಂಗೆ ಕೊಡು, ಹೊಡ್ಕೊಂಡು ಹೋಗ್ತೀನಿ ಅಂತ ಕೇಳ್ಬೇಕು ನೀನು.
ಹಾಂ, ನಮಸ್ಕಾರ. ಎಷ್ಟು ಜೊತೆ ಹಾಕಿದ್ರೆ ಈ ವಾರ?
ಒಂದು 15 ಜೋಡಿ ಹಾಕಿದೀವಿ.
15 ಜೊತೆ ಇವೆ.
15 ಜೊತೆ ಹಾಕಿ 1 ಲಕ್ಷದಿಂದ ಹಿಡಿದು 1.5, 1.75 ಗಂಟೆ ಅವೆ.
ಏನು ರೇಟ್ ಏನು ರೇಟ್ ತಕ? 1 ಲಕ್ಷದಿಂದ 1.5, 1.75.
ಹಾಂ, ಪಾಂಡವಣ ಅಲ್ಲಿ ಟೀ ಕುಡಿತಾನೆ.
ಹಾಂ ಹಾಂ. ನೋಡಿ, ಕಡ್ಗೆರೆ ರಘು ಪಟೇಲ್ ಅಂತ ವಾರ ವಾರ 15 ಜೊತೆ 20 ಜೊತೆ ಹಾಕ್ತಾಯಿದ್ದಾರೆ. ನೋಡ್ಬೋದು, ಇವೆಲ್ಲ ಹೋರಿಗಳು ಅವರವೇ ಕಾಣಿಸ್ತಾ ಇದ್ದಾವೆ.
ನೋಡ್ರಿ ಎಲ್ಲ.
ರೇಡಿಯೋ
ಕಡ್ಗೆರೆ ರಘು ಪಟೇಲ್ ಅಂತ, turuvrkere ತಾಲೂಕು. ನೋಡಿ, ಇವೆಲ್ಲ ಹೋರಿಗಳು ಅವರವೇ.
ಇಲ್ಲ ರಮೇಶಣ್ಣ, ಬಂದು
ಈಚೆ ಕಡೆಗೆ ಮಾತಾಡಿ.
ಏನು ಹೇಳ್ತಾವ್ರೆ?
ಇಲ್ಲ 72 ಹೇಳ್ತಾವ್ರ ಗೌಡ್ರಿ.
ಸುಮ್ಮನೆ
72,000. ಹೋರಿಗಳ ಕಟ್ಸ್ಗಳು.
ಹಸ್ಕು ಕರ್ಸ್ಗಳು. ಎಲ್ಲ ದುಡ್ಡು ಹಾಕಿ ಕೇಳಿ.
ಹಾಂ ಹಾಂ. ಯಾವೂರು?
ಯಾವ ಗೌಡ್ರೆ ನಿಮ್ಮದು?
ಅಣ್ಣ ಮೈಸಂದ್ರ.
ಮಾಯಸಂದ್ರ. ನೋಡಿ, 72,000 ಹೇಳ್ತಾರೆ. ಕಟ್ಸ್ಗಳು ಚೆನ್ನಾಗಿದ್ದಾವೆ.
ಅಣ್ಣ, ನಾನು 10 ರೂಪಾಯಿ ಸುಳ್ಳು ಹೇಳಲ್ಲ. ನೀನು ಕೇಳ್ಕೊಂಡ್ರು ಒಂದೇ ನಿಗಾ ಆಗ್ಬೋದು.
ಒಂದು 3-4 ತಿಂಗಳು ಇರ್ಬೋದಲ್ವಾ?
100 ರೂಪಾಯಿ ನಾನು ಸುಳ್ಳು ಕೊಡೋಣ ದನಿನಲ್ಲಿ ಹೇಳೋಣ, ಕೇಳ್ಕೊಂಬಿಡು ಹೋಗಿ, ಸರಿನಾ?
8 ತಿಂಗಳು ಕರ.
ಹೇಳಪ್ಪ, ನಿನ್ ಬಾಯಿ.
20,000 ಆಗೋಯ್ದು, 20,000 ಸಾಲ ಇಸ್ಕೊಡು ಅಂದ್ರು.
ಗಂಚ ಕೇಟಿರ್ದು ಕಿರಾದವೆ.
20,000 ಸಾಲ ಇಸ್ಕೊಡು.
ಅಯ್ಯೋ,
ಯಾಕೆ ಜಾಂಗಿ ಐತಿಯ?
ಎಷ್ಟು? 85,000ನಾ?
95.
95,000. ಹಸುಗಳ?
ಹಸ್ಗಳು.
ಅಲ್ಲೋ?
ನಾಲ್ಕಲ್ಲಾರಲ್ಲು.
ನಾಲ್ಕಲ್ಲು ಆರಲ್ಲು. ಯಾವೂರು?
ಬಜಗೂರು.
ಬಜಗೂರು. ಹಾಂ ಹಾಂ.
ಬಿಟ್ಕೊಳ್ಳೋಣ.
ನಿಮ್ಮವ ಅಲ್ವಾ?
ಏನು ಹೇಳಿದ್ರೆ ಅವಕ್ಕೆ? 1.30 ಇವು.
ಅಲ್ಲಣ್ಣ, ನೀನ್ ಎಲ್ಲ ಒಂದೇ ಮಾಡ್ತೀರಣ್ಣ ನೀನು. ಅಲ್ಲಣ್ಣ, ನಾನು ಮಾರದಲ್ಲಿ ಮಾರ್ಬೇಕು.
ಹಾಂ ಹಾಂ.
ಯಾವ್ದನ್ನ ಯೂಟ್ಯೂಬ್?
ಯೂಟ್ಯೂಬ್ ಕರುನಾಡ ಕ್ರಿಯೇಷನ್.
ಕರುಣಾ ಕೃಷಿ ಅಂತನಾ?
ಹ್ಞೂ, ಕರುನಾಡ ಕ್ರಿಯೇಷನ್.
ಕ್ರಿಯೇಷನ್.
ಯಾವಾಗ ಬನ್ನಿರಿ?
ಸರ್, ನಾವು ಬೆಳಗ್ಗೆ ಬಂದ್ವಿ.
ಯಾವೂರು?
ಕೂಡ್ಲಿಗಿ.
ಕೂಡ್ಲಿಗೆ.
ಹಾಂ.
ವರಿಗಳು ತಗೊಂಡ್ರಾ?
ಹ್ಞೂ, ಓರಿಗಳು ತಗೊಂಡೆ ಸರ್.
ಹಾಂ,
ಎಷ್ಟು ಜೊತೆ ತಗೊಂಡ್ರಿ?
ಎರಡು ಜೊತೆ.
ಎರಡು ಜೊತೆ.
ಎರಡು ಜೊತೆ ತಗೊಂಡ್ವಿ.
ಹಾಂ ಹಾಂ. ಇನ್ನು ಎಷ್ಟು ಜೊತೆ ಬೇಕು?
ಇನ್ನು ಎರಡು ಜೊತೆ ಬೇಕು ಸರ್.
ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀನಿ.
ನೋಡ್ತಾ ಇದ್ವಿ.
ಹಾಂ ಹಾಂ. ಪರವಾಗಿಲ್ಲ ವ್ಯಾಪಾರ?
ಓರಿಗಳು ಭಾರಿ ಡಿಮ್ಯಾಂಡ್ ಅದ ಸರ್.
ಡಿಮ್ಯಾಂಡ್ ಜಾಸ್ತಿನಾ?
ದುಬಾರಿ ದುಬಾರಿ.
ಹಾಂ, ಡಿಮ್ಯಾಂಡ್ ಜಾಸ್ತಿ.
ದುಬಾರಿ ಹೇಳ್ತಾ ಇದ್ದಾರೆ.
ದುಬಾರಿ
ಹಾಂ ಹಾಂ
ಹಾಂ, ತುಂಬ ದುಬಾರಿ ಇದೆ ರೇಟು.
ಹೇಳ್ತಿದ್ದಾರೆ.
ಹಾಂ ಹಾಂ. ಕೂಡ್ಲಿಗೆ ಹತ್ರ ಅಂಬರ ದೇವರಗುಡ್ಡ.
ಕೂಡ್ಲಿಗಿ ಹತ್ರ ಅಮರದೇವ್ರ ಗುಡ್ಡ. ಹಾಂ, ಅಮರದೇವರ ಗುಡ್ಡ.
ನಿಮ್ಮ ಹೆಸರು?
ಗಣೇಶ್ ಅಂತಂದು.
ಗಣೇಶ್.
ಹಾಂ.
ಅವ್ನು ಮಾಡ ಅವ್ನು ಜರ್ಕಿನ ಅವನ್ನ ಬಾರಿಗಾರ ಹೋಯ್ತ ಅವನಿಗೆ.
ಇದೇನು ಮಾಡಿದ್ದೆ
ಎತ್ತಾಗಲಿ ಯಾ ಚಾನಲ್ ಯಾವ್ದು ಕೊಡ್ರಿ?
Karunada creation.
ಹಾಲು 9 ಕೇಳ್ಬಿಟ್ಟು 5 ರೂಪಾಯಿ ಯಾಕೆ ಕೊಡ್ತಾರೆ ಹೋಗು ನಿಂಗೆ.
ಏನೋ ಒಂದು ಎರಡು ಮ್ಯಾಲ್ ಅಲ್ವಾ?
ನಿಮ್ಮವ ಏನು ಹೇಳಿದ್ರ?
ಹ್ಞೂ, ನಮ್ಮ ಅವ 78.5.
78.5. ಕಟ್ಸೋ ಅವರುಗಳು?
ಓರಿ.
ಅವರುಗಳು ಯಾವೂರು?
ಕಬ್ಳಿ ಮೇಗ್ಲು ಕೊಪ್ಲು.
ಮೇಗ್ಲು ಕೊಪ್ಪಲು. ನಿಮ್ಮ ಹೆಸರು?
ಕುಮಾರ್.
ಕುಮಾರ್. ಅವು ನಿಮ್ಮವ?
ಹ್ಞೂ, ಅವು ನಮ್ಮ.
ಅವಕ್ಕೇನು ಹೇಳಿದ್ರ?
ಹಾಂ, ಅವ 75.
75,000.
ಇವು ನಿಮ್ಮವ್ಯ?
ಹ್ಞೂ, ಎಲ್ಲ ನಮ್ಮವ ನೋಡು.
ಇವಕ್ಕೇನು ಹೇಳಿದ್ರ?
ಇವ 95.
95,000. ಆ ಕಡೆವು?
ಇವು 75.
75,000.